ಈಗ ಹೆಂಗ್ ನೀವು ಮಾಡಕತ್ತೀರಲ್ಲ ಹಿಂಗ ತಯಾರಾತಂತ. ಏನು ಎಷ್ಟು ನೂರು ಮಂದಿ ನಿಮಗೆಲ್ಲ ಇದವ್ರಿಗೆ ಏನ್ ಹೇಳೋದೈತೆ, ಟೈಮ್ ಪಾಸ್ ಮಾಡೋದು ಬೇಡ. ನೂರು ಮೋರಿಯವರು, ಮುನ್ನೂರು ಮೋರಿಯವರು, ಬ್ರಹ್ಮ ವಿಷ್ಣು ಅಂತವ್ರು ಇಂಥವ್ರು ಏನ್ ಈಗ ಅಡಿಗೆ ಮಾಡವ್ರು ಮಾಡಾಕತ್ತಾರ, ಅದನ್ನ ಮಾಡವ್ರು ಅದನ್ನ ಮಾಡಾಕತ್ತಾರ. ಹಂಗ ಅದ್ರಾಗ ಅನ್ಸವ್ರು ಅನ್ಸಾಕತ್ತಾರ. ಅದನ್ನ ನೋಡಿ ಒಮ್ಮೆ ಅಕ್ಕಿ ನಿಜ ರೂಪವನ್ನು ತೋರಿಸ್ಬಿಟ್ಳಂತ ಆಕೆ. ನಾ ಹೋದರೆ ನಿನಗ ಸುಖ ಅಂತ ಹೇಳ್ದಂಗ ಆಕೆ, ನಾ ನಿನಗ ಒಲದನೆ ಅಂತ ಹೇಳಿ ನೀ ಬಾಳ ಮೂಳು ದಿಮಾಕ ಮಾಡಬೇಡಪ್ಪೋ. ನೋಡ ನಿಂದ ಕರೆ ಹಾ ಅಂದ ಒಮ್ಮೆ ಆಕಾರ ಗೆಡಿಸ್ಬಿಟ್ಲಂತ. ಗಡಗಡ ನಡಗಾಕತ್ತಂತ. ನಡಗಾಕಂತ ಕೂಡ್ಲೆ ಅವಾಗ ಹೇಳಿದಂತ ಆಕೆ ದೇವಿ, ನಡುಗದಿರು ನಡುಗದಿರು ಎಂದು ಆಕೆ ಅವಚಿಗೊಂಡ ನನ್ನ ಮಗನ ಇದೇ ಹೇಳಿದಿಲ್ಲ ನಿಂದ ಮಾಯ ಅಂತ ಹೇಳಿದಿ, ನಿನ್ನ ಮಾಯಕ್ಕೆ ನೀನ್ ಅಂಜುದ ದೃಢವ ಬಿಡುವದೆ ಎಂತ ಆಕೆ ಸಂತೈಸಂತ ನೋಡ್ ದೇವಿ. ಹಂಗ ನಾ ಅಲ್ಲಿ ಸಾಲಾಗ ಏನ್ ಮಾಡಾಕತ್ತಾರ ಅದು ಚಿಂತಿಲ್ಲ. ಆ ನಂತರ ನಾವು ಹತ್ತು ನಿಮಿಷ ಮುಂಚಿತವಾಗಿ ಸಾಲಿ ಬಿಟ್ರಿ ಇವತ್ತು ಹುಡುಗರು ತೆಕ್ಕದ ಅಳಾಕತ್ತಾವ ಅವನು ಅವನು ಏನ್ ಮಾಡ್ರು ಬಿಡುವಲ್ಲು. ನನಗ ನಾ ಅರಗಿಸ್ಕೊಳಕ್ಕೂ ಆಗವಲ್ದು, ಇವು ಕಣ್ಣಾಗಿನ ನಾನು ಹೊಂಟು ಆ ಸಾಲಿ ಲಗುನ ಗಂಟೆ ಹೊಡೆದು ಬಿಟ್ಟವ. ನಮ್ಮ ಹೆಡ್ ಮಾಸ್ಟರ್ ಹೇಳಿದ ಕೂಡಲೇ ನೀವು ಹೋಗ್ರಿ ಮೊದಲತ್ತ. ಹುಡುಗರನ್ನ ಬೇದ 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 ಕಳ್ಸಿದ್ರು. ಮತ್ ಇವ್ರು ಬಂದು ಇದೆಲ್ಲ ಲಾಸ್ಟಕ್ಕೆ ಬಂದ ಕೂಡಲೇ ಆ ಹುಡುಗರ್ನ ಯಾಕೆ ಬೇದ ಕಳ್ಸಾಕತ್ತಾರ ನನಗೆ ಹೊಟ್ಯಾಗ ಸಂಕಟ ಆಕಿತ್ತು. ಅವ್ರು ಹಿಂಗ್ ತ್ರಾಸ ಮಾಡ್ತಾರ ಅನ್ನೋದು ಗೊತ್ತಾತಲ್ಲ, ಹಿಂದಿಗಿಡಿಸಿ ಇವ್ರು ಯಾಕೆ ನಾನು ಯಾವ ಅಲ್ಲಿ ಇಲ್ಲಿ ಅನ್ನಕತ್ತಾರ. ಊರಾಗ ಮತ್ತೊಂದ್ ಎರಡು ಮನೆಗೆ ಹೋಗಿದ್ವಿ ನಾವು. ಹಿಂಗಂದಾಗ ಈಗ ಇದು ಏನನ್ನೋದು ಒಂದನೇ ಅಧ್ಯಾಯಕ್ಕೆ ಬನ್ನಿ. ಮತ್ತೆ ಏನು ಹೇಳುವೆ ನಮಮ ಶಿವಪುರದ ನಿಧಾನದ ಸೌಂದರ್ಯ. ಏನು ಸೌಂದರ್ಯದ ನಿಧಾನದ ಸೌಂದರ್ಯ, ಕಾಡಾನೆ ಕಾಡ್ಕೋಣ ಕಾಡಾಕಳಿನ ಸಂದನೆಯೋ. ಈ ತ್ವಾಟ ಯಾರಿಗೂ ಸಿಗು ಮಾತಲ್ಲಿದೆ. ಇಲ್ಲಿ ಎಷ್ಟು ನರಿ ಇದಾವ, ಎಷ್ಟು ತೋಳದಾವ, ಎಷ್ಟೋ ಮಂದಿ ಮ ನಿನ್ನೆ ಸುಂಚನೂರವ್ರು ಹೇಳಿದ್ರು, ನಮ್ಮ ಸಾವ್ಕಾರ ಅಲ್ಲಿ ಕೂತಿದ್ದೀವಿ ಪಾರಾಯಣ ಮಾಡ್ಕೋತ ಕೂತಾನೆ, ಏಕಾಏಕಿ ಹೊಟ್ಯಾಗ ಸಂಕಟ ಆಕತ್ ನನಗೆ. ಒಬ್ಬ ನಮ್ಮ ಶಿಷ್ಯ ಯಾವ ಹುಡುಕ್ಯಾಡಕತ್ತಾನೋ ಇಂತಲ್ಲಿ ತಪ್ಪಿಸ್ಕೊಂಡು ಹೋಗ್ಯಾನ, ಹೋಗಿ ಕರ್ಕೊಂಬರಿ ಅಂತ ಹೇಳಿನಂತ. ಅದು ಸತ್ಯ ಐತಿ. ಅವ ಮಗ್ಗಲ್ಕ ಕೂತಿದ್ದ ಮೊನ್ನೆ ಅವ ವೇದಿಕೆ ಮೇಲೆ ಹೇಳಿದ ಪುಣ್ಯಾತ್ಮ. ಹಿಂದಿಗಿಡಿಸಿ ಆ ದಿಕ್ಕಿಗೆ ಹೋಗಿ ಹುಡುಕ್ಯಾಡ್ಕೊಂಡು ಸುತ್ತ ಹಾಸ್ಕೊಂಡು ಅವ್ನು ಕರ್ಕೊಂಬಂದ್ರ ಅವ್ರು. ಅದನ್ನ ಅವ್ನು ಹೇಳಾಕತ್ತಿದ್ದ. ಹಂಗ ಏನು ಹೇಳುವೆ ನಮಮ ಶಿವಪುರದ ನಿಧಾನದ ಸೌಂದರ್ಯ, ಕಾಡಾನೆ ಕಾಡ್ಕೋಣ ಕಾಡಾಕಳಿನ ಸಂದನೆಯು. ಕತ್ತಲಾಗ ಎಲ್ಲಿ ಸಿಗ್ತದೆ ನಿಮ್ಗೆ ಅದು?
ಜ್ಞಾನಿಗಳ ಆಶ್ರಮವು ಬ್ರಹ್ಮಜ್ಞಾನ ಮಾಡುವ ಋಷಿಗಳ ಸಮೂಹವು. ಗೌಡ್ರ ಬಂದ್ ಮತ್ತೆ ಏನೈತಂದ್ರ, ಇಲ್ಲಿ ಋಷಿಗಳಿಗೆ ಯಾರು ಕಡಿಮೆ ಇಲ್ಲ. ನಮ್ಮ ಶಿಷ್ಯರ ಎದಿ ತಟ್ಟಿ ಹೇಳ್ತಾನ, ನಾನ ಒಂದಿಟ್ಟು ಕಡಿಮೆ ಅದ ಅವ್ರಕ್ಕಿಂತ ಬೆರಿಕೋಳು ಬಾಳ ಅವ್ರು. ನೀವು ಅವ್ರ ದಿನ ತಿಳ್ಕೊಂಡಿಲ್ಲ ಮತ್ತ. ಹಾ, ಅವರು ರುದ್ರಾಭಿಷೇಕ ಮಾಡ್ತಾರ, ದೇವಿ ಪಾರಾಯಣ ಮಾಡಾಕತ್ತಾರ, ಒಳಗಲ್ಲಿ ಯಜ್ಞ ನಡೆದ. ಏನು ಹೇಳುವೆ ನಮಮ ಶಿವಪುರದ ನಿಧಾನದ ಸೌಂದರ್ಯ ಕಾಡಾನೆ ಕಾಡ್ಕೋಣ ಕಾಡಾಕಳಿನ ಸಂದನೆಯು. ಜ್ಞಾನಿಗಳ ಆಶ್ರಮವು ಬ್ರಹ್ಮಜ್ಞಾನ ಮಾಡುವ ಋಷಿಗಳ ಸಮೂಹವು. ಹಿಂಗ ಸ್ನಾನ, ಅಲ್ಲಿ ಮೌನ, ಜಪ ತಪಗಳಿಂದ ಮಿಂದೆದ್ದಿತ್ತು ಈ ಬೆಳ್ಳಮ್ಮ ದೇವಿಯ ತೋಟ. ಹೆಂಗದ ನೋಡಿ. ಮತ್ತ ಅಧ್ಯಾಯ ಬಾಳ ಟೈಮ್ ಆಕತಿ. ನೀವು ಇದನ್ನೇನು ಮಾಡಾಕತ್ತಿರ್ಲ, ಇದು ನಮ್ಮ ಸುಖಕ್ಕೇನು ಅಲ್ಲ, ಇದು ನಿಮ್ಮ ಸುಖಕ್ಕೆ, ನಿಮ್ಮ ಸುಖಕ್ಕನೇ ಅದು. ಅದ್ರಾಗ ಬರ್ದಾರ, ದನಕರವು ಹೆಚ್ಚುವವು ಮನೆಯೊಳು. ಇಂಥ ಸತ್ಕಾರ್ಯದಾಗ ಭಾಗಿಯಾದ್ರ ದನಕರವು ಹೆಚ್ಚುವವು ಮನೆಯೊಳು, ಜಿನಸು ಜಿನಸಿನ ಧಾನ್ಯ ತುಂಬುತ್ತ ತನ ತನಗೆ ಆಗುವವು ನೆನಸದ ಮುನ್ನ ಕಾರ್ಯಗಳು. ನಾ ಯಾರ್ದು ಬಿಡೆಯಲ್ಲಿ ಹೇಳಾಕತ್ತೇನ, ಒಂದ್ ಚೀಸ್ ಹೇಳಾಕತ್ತೇನೆ, ಎಲ್ಲಾ ವೇದಿಕೆಯವ್ರಿಗೆ ಗೊತ್ತಿದ್ದವ್ರಿಗೇನ. ಆ ಪುಣ್ಯಾತ್ಮ ಎಂಟು ತೊಲಿ ಬಂಗಾರ ಕಳ್ಕೊಂಡ ಅವುಗಳು ಬಂಗಾರ ಕಳ್ಕೊಂಡ್ರೆ ಭಾಳ ಕೆಟ್ಟ ಹೇಳ್ತಾವ ಹೆಣ್ಮಕ್ಳು. ಅದೇನೈತಿ ಆಮೇಲೆ ಅವ್ರು ಹದಿನೈದು ದಿವಸದ ಗುದ್ದಾಡಕತ್ತಿದ್ರ. ಅವಾಗ ನಮ್ಮ ಕಲ್ಯಾಣ ಶೆಟ್ರು ಕಾರ್ನಾಗಿದ್ರು ಒಂದ್ ತಾಸು ಮಾತಾಡಕತ್ತೇಳಕ್ ನಮ್ಮ ಅವ್ವ, ಯಪ್ಪ ಹೊಟ್ಟೆ ಬುಗು ಬುಗು ಅಂತ ಯಪ್ಪ. ಅದು ನೆನಪಾದ್ರೆ ಇನ್ನು ಗಂಡ ಬಂದ ಕೂಡಲಿ ಹೆಂಗ್ ಹೇಳಿ ಅದೆಲ್ಲ ಹೇಳಾಕತ್ತೇನೆ ಬಿಡ್ರಿ. ಆದ್ರ ಹದಿನಾರನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ಶ್ಲೋಕ ನನಗೊಬ್ಬಗ ಕೋಡ್ ಬಂದಿಲ್ಲ, ನಿಮಗೂ ಕೋಡ್ ಬರುವಂಗ ಮಾಡ್ಕೊಂಡ್ರೆ ಬರ್ತೈತಿ ಅಂತ ಹೇಳಾಕತ್ತೇನೆ. ಹದಿನಾರನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ಶ್ಲೋಕ ಏನ್ ಹೇಳ್ತೈತೆ ಅಂದ್ರ, ವಿದ್ಯೆ ಶಾಸ್ತ್ರ ವಿವೇಕ ಬರುವುದು, ಬುದ್ಧಿ ಚೊಕ್ಕಟಬಹುದು, ಬಹು ವಾಕ್ಸಿದ್ಧಿಗಳು ದೊರಕುವವು. ನೀವೇನ್ ಮಾತಾಡ್ತೀರ ಅದು ಹುಷು ಹಂಗಿಲ್ಲ ನೋಡ್ರಿ. ಅವಾಗ ನಾ ಆ ಹೆಣ್ಮಗಳನ್ನ ಸಮಾಧಾನ ಮಾಡಾಕ, ಏ ಬಾಯ್ ಮಾಡ್ಬೇಡ್ರಿ ತಮ್ಮ, ಏನೈತಂದ್ರ ಆ ಹೆಣ್ಮಗಳು ಅಳುದು ತಾಪ್ ಮಾಡ್ಕೊಳ್ಳೋದು ನೋಡಿ ಸಮಾಧಾನ ಮಾಡಾಕ ನನ್ನ ಒಳಗೇನು ಬಂಡಲ್ ಇಲ್ಲ ಮತ್ತ ಹಂಗ ಅಯ್ಯೋ ಸಿಗ್ತೈತಳವ. ಯಪ್ಪ ಎಲ್ಲಿ ಸಿಕ್ಕೋತಿ, ಯಾರು ತುಡು ಮಾಡ್ಯಾರು, ಯಾರನ್ನ ಕೇಳಿ ಸಿಗ್ತೈತಳ ಸೋಮ, ಸಿಗ್ತೈತ್ ಸಮಾಧಾನ ಮಾಡಾಕ ಹೇಳಿ. ನಾಲ್ಕೈದು ದಿವಸ ಹೋತ ಮತ್ ಹೊಳ್ಳೆ ಅವ್ರ ಮಗಳು. ಆ ನಂತರ ಆ ಪುಣ್ಯಾತ್ಮ ಬಂದ, ಯಪ್ಪ ಅಟ ಒಂದು ನಲವತ್ತೆಂಟು ತೊಲಿ ಐವತ್ತು ತೊಲಿ ಒಳಗೆ ಇಟ್ಟು ಹೋಗೈತೆ ಬಿಡಪ್ಪ, ಏನದ ಹತ್ತಾನೆ ಕಾಲಿಗೆ ಬಿದ್ದು ಹೇಳಿದವ. ಯಪ್ಪ ಹಂಗ ಅನ್ಬೇಡ ನೀ, ಯಪ್ಪ ಒಟ್ಟು ನನಗೆ ಬೇಕದ ಅಂದ. ನಿಂದ ನನಗೆ ಗೊತ್ತೈತೆ, ನನಗೆ ಬೇಕಂದ್ರೆ ಬೇಕದ. ನನ್ನ ಬಾಯಿಗೆ ಏನು ಬರ್ಬೇಕ್ರಿ? ಹಿಂಗ ಮೂವತ್ತನೇ ತಾರೀಕ ಮೂವತ್ತೊಂದನೇ ತಾರೀಕಿಗೆ ಒಂದನೇ ತಾರೀಕು ಯಜ್ಞ ನಡೀತೈತೆ. ಆ ಯಜ್ಞದಾಗ ಬಂದ ಸಂಕಲ್ಪ ಮಾಡ್ಕೋ ಸಿಗ್ತೈತೆ ಅನ್ ಸುಳ್ಳ ಮಂದಿ ಕೂಡ್ಲಿ ಅಟ್ ಏನ್ರ ಕೊಡ್ಲಿ ಅಂತ ನಂದು ಗೊತ್ತಿದ. ಹಾ, ಒಳಗೊಂದಿರ್ತದ ಚೀಸ ಹಂಗ ಇರ್ತೈತಿ ಕರೆ. ನಿಜವಾಗಿಯೂ ಅವನ ಮೇಲೆ ಪ್ರೇಮ್ ಬಂತ ನನಗೆ. ಅವ ದುಃಖ ಮಾಡ್ಕೊಳ್ಳೋದು, ಯಪ್ಪ ಈಗ ಒಂದು ಲಕ್ಷದ ಮ್ಯಾಲೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗಿತ್ತು ಯಪ್ಪ, ಎಂಟು ತೊಲಿ ಬಂಗಾರ ಅಂದ್ರೆ ಹಾ ಇರ್ಲಿ ನೋವು ಆಗೈತಲ್ಲ ಅಂತಕರಣ ಹೋಗ್ತ. ಅವಾಗ ಬಾಯಿಗೆ ಬಂತು ನನಗ ಬಹು ವಾಕ್ಸಿದ್ಧಿಗಳು ಅಂದಾರಲ್ಲ, ಬಾಯಿಗೆ ಬಂತ. ಯಜ್ಞದಾಗ ಬಂದಿರ್ತಲ್ಲ ನೀ ಸಂಕಲ್ಪ ಮಾಡ್ಕೊಂಡು ನಕ್ಕಿ ಸಿಗ್ತೈತೆ ಅನ್ನಿ. ಇಲ್ಲೆಲ್ಲ ಮಂದಿ ಅಪ್ಪರ್ ದುಡಿ ಅಲ್ಲೇ ಇಲ್ಲೇ ಕೂತಿ ಸಣ್ಣಮ್ಮ ದುಡಿ ಮಾತಾಡಿದ್ವಿ ನಾವು ಊಟ ಕೂತಾಗ, ಇವು ಕಾಡಾಕತ್ತಾನೆ ಅವ್ವ, ಆ ಬೆಳಿತಿಲ್ಲ ಸಾವ್ಕಾರ ಕಾಡಾಕತ್ತಾನು, ಅಪ್ಪರ್ ದುಡಿನು ಏನ್ ನಾ ಹುಡುಕ್ ಕೊಡ್ಲೆ ಅವನವ್ ನಾಡಿನ ಅವ್ರ ಮನೆ ಕಿಡಿ ತೆಗಿಲೆ ಏನು ಕಸ ಹೊಡೆದ್ ನೋಡ್ಲೆ ಅಂತ ನಾ ನಗಸರಿಕೆ ಮಾಡಾಕತ್ತೇನೆ. ಆಟ ಗುದ್ದಾಡಿ ಅವನು ಸಮಾಧಾನ ಮಾಡಿ ಕಳಿಸಿಕೊಳ್ಳಿ ಎಲ್ಲಾರು ಬಿಟ್ರು. ಅಲ್ಲಿ ನಾನು ಒಬ್ಬನ ಕರ್ಕೊಂಡೋಗಿ ಯಪ್ಪ ಹೆಂಗಾರ ಮಾಡಿ ಸಿಗಬೇಕ, ಏ ನಿನ್ನ ಮನುಷ್ಯನಾಗ ಇದ್ದ ಹಾಕತ್ ಬಿಡಪ್ಪನೇ, ನನ್ನ ಮನುಷ್ಯನಾಗ ಏನೈತೆ ಅಂದ್ರ ಮನಿಗೆ ಹೋಗೋದ್ರೊಳಗ ಸಿಕ್ಕೈತೆ ಅಂತ ಸುದ್ದಿ ಬರ್ಬೇಕಂತ ನಾವು. ನಾ ಏನಂತೇನೆ, ಅವನ ಅಂತಃಕರಣದಲ್ಲ ಅವನ ಭಾವ ನನಗ ಅಂತಃಕರಣ ಹೊಟ್ಟೆ ಮನಿಗೆ ಹೋಗೋದ್ರೊಳಗ ನಕ್ಕಿ ಸಿಗ್ತದೆ, ಚಿಂತೆ ಮಾಡಾಕ ಹೋಗ್ಬೇಡ ಹೋಗ. ಯಪ್ಪ ಖರೆ ಇನ್ನೊಮ್ಮೆ ಅಂದ, ಇನ್ನೊಮ್ಮೆ ಎಣ್ಣೆ ಇನ್ನೊಮ್ಮೆ ಅಂದ, ಏ ಸಿಗ್ತತೋ ಮರ ಮನಿಗೇರ್ ಹೋಗುವ ಇನ್ನೆ ಅಂದ. ಅವನ್ ಸಮಾಧಾನ ಮಾಡಕ್ ಕಳಿಸಿನ್ಯ. ಅಲ್ಲಿ ಹೋಗಿ ಅಲ್ಲಿ ಹಾಲಾಪನ ಮನ್ಯಾಗ ಮಲ್ಕೊಂಡೆ, ನಿದ್ದೆ ಹೋಯ್ತು ನನಗೆ. ಹೊಳ್ಳೆ ರಿಂಗ್ ಮಾಡಾಕತ್ತಾನ, ಹೊಳ್ಳೆ ರಿಂಗ್ ಮಾಡಾಕತ್ತಾನ, ಯಾರು ಮಾಡಾಕತ್ತಾರ ತಡಿ ಹೊಳೆ ಫೋನ್ ಹಚ್ಚಾಕತ್ತಾನ, ಯಪ್ಪ ಬಂಗಾರ ಸಿಗ್ತಾಳ ಅಂದವ. ಏ ಏನಿದೆ ಇದು? ಇದು ಈಗೇನು ಈ ಬೆರಿಕೆಗಳು ಒಂಬತ್ ಮಂದಿ ಅಲ್ಲ, ಆರು ಮಂದಿ ನನ್ನ ಜೋಡಿ ಬಂದಾರಲ್ಲ ಇವ್ರ, ಇದನ್ನ ಮಾಡಾಕ್ ಹತ್ತವ್ರ ಇವ್ರ, ಆಜ್ಞೆ ಮಾಡವ್ರ ನನಗ, ನಾ ಈ ಕೆಲಸ ಮಾಡ್ತಿರ್ತಾನೆ. ಇದು ಇದು ಸತ್ಯ ಮತ್ತೆ ಆತನ ಸುಳ್ಳಲ್ಲ. ಅವ್ರು ಏನ ಅವ್ ಗಿರೀಶ್ ಒಬ್ಬದ ನೋಡಲ್ಲಿ, ಅವ್ ಗಿರೀಶ ತಂಡಿ ಹತ್ತಾಕತೈತಿ, ನಡಗಾಕತ್ತೇನೆ, ದಿವ್ಸಕ್ಕೆ ಇಪ್ಪತ್ತು ಕಿಲೋಮೀಟರ್ ನಡ್ಸವ್ರ ನನ್ನ. ಇದನ್ನೆಲ್ಲ ನಂದನ ಹೇಳಾಕತ್ತಿಲ್ಲ. ಮತ್ತ ಆ ದೇವಿ ಶಕ್ತಿ ನೀವ್ ಇದ್ರಾಗೇನ್ ಭಾಗಿಯಾಗಿರಲ್ಲ, ಬರೇ ನಿಮ್ ಗಾಳಿ ಬಡದ್ರ ಈ ವಾತಾವರಣದ ಶಕ್ತಿ ನಿಮಗ್ ಬಡಿತಂದ್ರ ಅಷ್ಟು ಶಕ್ತಿ ಬರತ್ತಂತ.
ಅದು ನಿಜ ಐತೆ. ಅವ ಇಪ್ಪತ್ತು ಕಿಲೋಮೀಟರ್ ನಡೆಸ್ತಿದ್ರ ನಾನು ಒಂದ್ ದಿವ್ಸಕ್ಕೆ. ಅಂದ್ರೆ ಇವತ್ತು ಇವತ್ತು ಈ ಸೆಕ್ಟರ್ಗೆ ಹೋಗೋದು, ನಾಳೆ ಈ ಸೆಕ್ಟರ್ಗೆ ಹೋಗೋದು, ನಾಳೆ ಈ ಸೆಕ್ಟರ್ಗೆ ಹೋಗೋದು. ಥಂಡಿ ಗಡ್ಡ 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 ನಡಗಬೇಕಲ್ಲಿ. ಶೀಟ್ರ್ ಕೊಟ್ಟಾರ, ಮಂಕಿ ಕ್ಯಾಪ್ ಕೊಟ್ಟಾರ. ಒಂಬತ್ತು ಹದಿನೆಂಟು ಅಧ್ಯಾಯ ಎಲ್ಲ ಮುಗಿಸಿದೀವಿ. ಪಾರಾಯಣನು ಮಾಡುದ. ಇವರು ಒಂದ್ ದಿವಸ ನಾ ಕಟ್ ಆಗಿಬಿಟ್ನಿ. ತಂಡಿ ಭಯಂಕರ ಇತ್ತು. ಒಮ್ಮೆ ಅಲ್ಲಿ ತಂಡಿ ಹಿಂಗಿತ್ತಲ್ಲ, ಒಮ್ಮೆ ತಂಡಿ ಹತ್ತಿದ ಗಾಳಿ ಬೀಸ್ತಂದ್ರ ಕರೆಂಟ್ ಶಾಕ್ ಹೊಡೆದಂಗ ಆಕತ್ತು. ನನಗೆ ಗಾವ ಹಿಂಗ ಒಂದ್ ಬಿಟ್ಟು ಎರಡು ಸೀಟರ್ ಹಾಕವ್ರ, ಮೂರು ಸೀಟರ್ ಹಾಕ್ಯಾರ ಒಂದ್ ದಿವ್ಸ. ಅದು ಮೂರು ಸೀಟರ್ ಹಾಕ್ಯಾರು, ತಲೆ ಕ್ಯಾಪ್ ಹಾಕ್ಯಾರು, ಎಲ್ಲ ರಿಕ್ಕ ಮಾರೇನಿ. ಬೆಳಿಗ್ಗೆ ಎದ್ದು ಬೆಳತಾನಕ ಮತ್ತೆ ತಿಕ್ಕವ್ರು. ಇದು ಏನು ಮಾಡಿ ತಯಾರು ಮಾಡಿ ಮುಂಜಾನೆ ಅದಕ್ಕೆ ಮತ್ತೆ ಕುದುರೆ ಆಗಬೇಕದ. ನಾರೇ ಪೇಷಂಟ್ ಮನುಷ್ಯ, ಇವ್ರು ಹೆಂಗ್ ಕುದುರೆ ಮಾಡ್ತಿದ್ರು ಇದು ಸತ್ಯ ಹೇಳಾಕತ್ತೇನ. ಮತ್ತೆ ಲಾಸ್ಟಕ್ ಮುಂಜಾನೆ ರಮ್ಸಾಕತ್ರ, ಇವತ್ತು ಕಟ್ ಆಗೈತಿ ಇದನ್ನ ಆಸಾಮಿನ್ ರಮ್ಸೂನ್ ಅಂದ್ರ ಮತ್ತೆ.